ಮೂತ್ರದಲ್ಲಿ ಬೇಯಿಸಿರ್ತಕ್ಕಂಥ ಮೊಟ್ಟೆಯನ್ನು ತಿನ್ನೋದ್ರಿಂದ ಹೀಟ್ ಸ್ಟ್ರೋಕ್ ಆಗೋದಿಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿರುತ್ತೆ, ಹಾರ್ಟ್ ಅಟ್ಯಾಕ್ ಬರೋದಿಲ್ಲ. ಸೊ ಇವರು ಆರೋಗ್ಯವಾಗಿ ಇರ್ತೀವಿ, ನಮ್ಮ ದೇಹದಲ್ಲಿ ದೇಹಕ್ಕೆ ಎಲ್ಲ ಇದಕ್ಕೂ ಕೂಡ ಆರೋಗ್ಯವಾಗಿರ್ತೇವೆ ಅನ್ನುವಂಥ ಒಂದು ಬಲವಾದ ನಂಬಿಕೆ ಸೊ ಇವರಲ್ಲಿದೆ. ಸೊ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಮೂತ್ರದಲ್ಲಿ ಬೇಯಿಸಿರ್ತಕ್ಕಂಥ ಮೊಟ್ಟೆಯನ್ನು ತಿಂತಾರೆ, ಯೂರಿನ್ನಲ್ಲಿ ಬಾಯ್ಲ್ ಆಗಿರುವಂಥ ಮೊಟ್ಟೆಗಳು. ಸೊ ಅದು ಯಾರು ಯೂರಿನ್ನು ಅಂತ ನೋಡುವ. ಹಾಯ್, ಹಲೋ, ನಮಸ್ಕಾರ. Mane Mitra Kannada YouTube ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಹೇಳಕ್ ಹೊರಟಿರ್ತಕ್ಕಂಥ ವಿಷಯ ಅಂತಂದರೆ ಒಂದು ಆಹಾರ ಪದ್ಧತಿ ಬಗ್ಗೆ, ಈ ಫುಡ್ ಕಲ್ಚರ್ ಬಗ್ಗೆ ನಾನು ನಿಮ್ಮ ಜೊತೆಗೆ ಇವತ್ತು ಮಾತಾಡಲಿಕ್ಕಿದ್ದೇನೆ. ಸೊ ಫುಡ್ ಕಲ್ಚರ್ ಅಂದಮೇಲೆ ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ವಿಧ ವಿಧವಾದಂಥ ಒಂದು ಫುಡ್ ಕಲ್ಚರ್ ಇದ್ದೇ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಬೇರೆ ಬೇರೆ ಆಹಾರ ಪದ್ಧತಿಗಳು ನಮ್ಮ ಕರ್ನಾಟಕದಲ್ಲೇ ಇದೆ. ಒಂದೊಂದು ಕಡೆ ಜೋಳದ ರೊಟ್ಟೆ, ಒಂದು ಕಡೆ ರಾಗಿ ಮುದ್ದೆ. ಸೊ ಈ ಥರವಾದಂಥದ್ದು ನಮ್ಮ ಕರ್ನಾಟಕದಲ್ಲೇನೆ ಕೂಡ ಇರುತ್ತೆ, ಅದರಲ್ಲಿ ಏನು ಹೊಸದೇನಿಲ್ಲ. ಹಾಗೆ ನಾವು ನಾರ್ತ್ ಇಂಡಿಯಾಕ್ಕೆ ಹೋಗುವಾಗ ಅಲ್ಲಿ ಕೂಡ ಒಂದು ಬೇರೆ ಬೇರೆ ಆದಂಥ ಆಹಾರ ಪದ್ಧತಿ ಇದೆ. ಸೊ ಅದೇನು ಹೊಸದಲ್ಲ. ಸೊ ಆದರೆ ನಮ್ಮ ದೇಶದಲ್ಲಿ ಏನಿದೆ ಅಲ್ಲ ಆಹಾರ ಪದ್ಧತಿ, ಅದು ಒಂದು ರೀತಿಯಲ್ಲಿ ಆರೋಗ್ಯಕ್ಕೆ ಒಂದು ಒಳ್ಳೆಯ ಥರವಾದಂಥ ಆಹಾರ ಪದ್ಧತಿಯನ್ನು ನಾವು ಹೊಂದಿದ್ದೇವೆ. ಯಾವುದೇ ಆಹಾರವಿದ್ದರೂ ಕೂಡ ಒಂದು ರೀತಿಯಿಂದ ಒಳ್ಳೆಯದನ್ನೇ. ಸೊ ಅದರಿಂದ ನಮಗೆ ಏನೇ ಒಂದು ವಿಚಿತ್ರ ಅನಿಸೋ ರೀತಿಯಲ್ಲಿ ಏನಿಲ್ಲ, ಒಂದು ಆಶ್ಚರ್ಯ ಪಡುವಂಥ ಒಂದು ವಿಷಯ ಏನಾಗಿರಲ್ಲ. ಯಾಕಂದರೆ ಆಹಾರ ಪದ್ಧತಿ ಬೇರೆ ಬೇರೆ ಇದೆ, ಅವರ ನಾಲಿಗೆಗೆ ರುಚಿ ತಕ್ಕ ರೀತಿಯಲ್ಲಿ ಆಹಾರವನ್ನು ಮಾಡಿಕೊಂಡು ತಿಂತಾರೆ. ಆದರೆ ಕೆಲವು ಆಹಾರಗಳೇನಿದಾವಲ್ಲ, ಕೆಲವು ದೇಶಗಳಲ್ಲಿ ಆ ಆಹಾರವನ್ನು ಅವರು ಸೇವಿಸೋದನ್ನು ನಾವು ಕೇಳಿದ್ರೇ ಒಂಥರ ಒಂದು ರೀತಿಯ ವಾಕರಿಕೆ ಆಗುವಂಥದ್ದಾಗ್ತದೆ, ಒಂದು ರೀತಿಯಿಂದ ವಿಚಿತ್ರ ಆಶ್ಚರ್ಯ ಅನ್ನುವಂಥ ರೀತಿಯಲ್ಲಿ ಕೂಡ ಆಗ್ತದೆ. ಸೊ ಅದೇ ರೀತಿ ನಾನಿವತ್ತು ನಿಮ್ಗೆ ಹೇಳಕ್ಕೆ ಹೊರಟಿರುವಂಥ ಒಂದು ಆಹಾರ ಪದ್ಧತಿ ಅಂತ ವಿಚಿತ್ರ ಅನಿಸುವಂಥ ಆಹಾರ ಪದ್ಧತಿಯ ಬಗ್ಗೆ. ಈ ವಿಚಿತ್ರ ಅಥವಾ ವಾಕರಿಕೆ ಬರುವಂಥ ಆಹಾರ ಪದ್ಧತಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ದೇಶ ಅಂತಂದರೆ ತಮ್ಮ ಎಲ್ಲರ ಮನಸ್ಸಿನಲ್ಲಿ ಬಂದಿರುವಂಥದ್ದು ಚೈನಾ. ಎಸ್, ಚೀನಾ ದೇಶದಲ್ಲಿ ಒಂದು ವಿಚಿತ್ರವಾದಂಥ ಆಹಾರ ಪದ್ಧತಿಯನ್ನು ಅವರು ಪಾಲನೆ ಮಾಡ್ತಾರೆ. ಈ ಚೈನಾದಲ್ಲಿ ಇರುವಂಥದ್ದು ಏನಂತಂದರೆ ಈ ಹಾಳು ಮೂಳುಗಳನ್ನ ತಿನ್ನೋದು ಜಾಸ್ತಿ ಅವರು. ಈ ಹುಳ ಫಳ ಹಾಳು ಮೂಳುಗಳನ್ನ ತಿಂದು ಸೊ ಅದನ್ನು ಅವರು ಅರಗಿಸಿಕೊಳ್ತಾ ಇರ್ತಾರೆ. ಸೊ ಇಂಥದೇ ಒಂದು ಹಾಳು ಮೂಳುಗಳಿಂದನೇ ನಮಗೆ ಕಳೆದ ಇದರಲ್ಲಿ ಕರೋನಾ ಬಂತು ಅನ್ನೋದನ್ನು ನಾವು ನೋಡಿದ್ದೇವೆ. ಸೊ ಹೀಗಿರೋದ್ರಿಂದ ಇವರು ಆಹಾರ ಪದ್ಧತಿನೇ ಒಂದು ವಿಚಿತ್ರ. ಸೊ ಅದೇ ರೀತಿ ಈ ಚೀನಾದಲ್ಲಿ ನಡೆಯುವಂಥ ಇನ್ನೊಂದು ಆಹಾರ ಪದ್ಧತಿ, ಒಂದು ವಿಚಿತ್ರವಾದಂಥ ಆಹಾರ ಪದ್ಧತಿ ಬಗ್ಗೆ ನಾನು ನಿಮಗೆ ಇವತ್ತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಒಂದು ಏನಂದರೆ ಜಿಯಾಂಗ್ ಅನ್ನುವಂಥ ಒಂದು ಪ್ರದೇಶದಲ್ಲಿ, ಚೀನಾದ ಜಿಯಾಂಗ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ಇರುವಂತಹ ಡಾಂಗ್ಯಾಂಗ್ ಅನ್ನುವಂಥ ಒಂದು ಸಿಟಿಯಲ್ಲಿ ಈ ಒಂದು ಪದ್ಧತಿ ಒಂದು ಸಾಂಪ್ರದಾಯಿಕವಾದಂಥ ಆಹಾರ ಪದ್ಧತಿ. ಇದು ಸಾಂಪ್ರದಾಯಿಕವಾದಂಥ ಆಹಾರ ಪದ್ಧತಿಯನ್ನು ಇವರು ಇಲ್ಲಿ ಪಾಲನೆ ಮಾಡ್ತಾ ಬಂದಿದ್ದಾರೆ. ಸೊ ಆ ಆಹಾರ ಪದ್ಧತಿ ಏನು ಅಂತಂದು ನೋಡೋದಾದರೆ ಇಲ್ಲಿ ಏನು ಮಾಡ್ತಾರೆ, ಈ ಒಂದು ಇದರಲ್ಲಿ ಪ್ರತಿ ವಸಂತ ಋತುವಿನಲ್ಲಿ, ಅಂದರೆ ವಸಂತ ಮಾಸ ಅಂತ ಏನು ಹೇಳ್ತೀವಲ್ಲ ನಾವು, ಆ ವರ್ಷದ ವಸಂತ ಮಾಸದಲ್ಲಿ ಇವರು ಮೂತ್ರದಲ್ಲಿ ಬೇಯಿಸಿರುವಂತಹ ಮೊಟ್ಟೆಗಳನ್ನು ತಿನ್ನುವಂತಹ ಒಂದು ಟ್ರೆಡಿಷ್ನಲ್ ಒಂದು ಪದ್ಧತಿ ಇವರಲ್ಲಿದೆ.
ಸೊ ಹಾಗಾದರೆ ಅದು ಏನು, ಅದರಿಂದ ಏನು ಅವ್ರಿಗೆ ಬೆನಿಫಿಟ್ ಅಂತಂದರೆ, ಇವರು ಬಲವಾಗಿ ನಂಬಿದ್ದಾರೆ ಈ ಒಂದು ಮೂತ್ರದಲ್ಲಿ ಬೇಯಿಸಿರ್ತಕ್ಕಂಥ ಮೊಟ್ಟೆಯನ್ನು ತಿನ್ನೋದ್ರಿಂದ ಹೀಟ್ ಸ್ಟ್ರೋಕ್ ಆಗೋದಿಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿರುತ್ತೆ, ಹಾರ್ಟ್ ಅಟ್ಯಾಕ್ ಬರೋದಿಲ್ಲ. ಸೊ ಇವರು ಆರೋಗ್ಯವಾಗಿ ಇರ್ತೀವಿ, ನಮ್ಮ ದೇಹದಲ್ಲಿ ದೇಹಕ್ಕೆ ಎಲ್ಲ ಇದಕ್ಕೂ ಕೂಡ ಆರೋಗ್ಯವಾಗಿರ್ತೇವೆ ಅನ್ನುವಂಥ ಒಂದು ಬಲವಾದ ನಂಬಿಕೆ ಸೊ ಇವರಲ್ಲಿದೆ. ಸೊ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಮೂತ್ರದಲ್ಲಿ ಬೇಯಿಸಿರ್ತಕ್ಕಂಥ ಮೊಟ್ಟೆಯನ್ನು ತಿಂತಾರೆ, ಯೂರಿನ್ನಲ್ಲಿ ಬಾಯ್ಲ್ ಆಗಿರುವಂಥ ಮೊಟ್ಟೆಗಳು. ಸೊ ಅದು ಯಾರು ಯೂರಿನ್ನು ಅಂತ ನೋಡುವಾಗ ಎಲ್ಲರ ಯೂರಿನೇನಲ್ಲ. ಸೊ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಕೆಲವರು ಯೂರಿನ್ಗಳನ್ನು ಮಾತ್ರ ಅವ್ರು ತೆಗೆದುಕೊಳ್ತಾರೆ. ಆ ಯೂರಿನ್ ಯಾವುದು ಅಂತಂದರೆ 10 ವರ್ಷದ ಒಳಗಿರುವಂಥ ಬಾಲಕರು, ಅಂದರೆ ಬಾಯ್ಸ್. ಸೊ ಬಿಲೋ 10 ಇಯರ್ಸ್ ಇರುವಂಥ ಏನು ಬಾಯ್ಸ್ ಇದಾರಲ್ಲ, ಅವ್ರ ಯೂರಿನನ್ನು ತೆಗೆದುಕೊಂಡು ಅದನ್ನು ಕಲೆಕ್ಟ್ ಮಾಡಿ, ಮೂತ್ರವನ್ನು ಅವ್ರು ಯಾವ ರೀತಿ ಕಲೆಕ್ಟ್ ಮಾಡ್ತಾರೆ ಅಂತಂದರೆ, ಅಲ್ಲಿ ಸ್ಕೂಲ್ಗಳಲ್ಲಿ ಅವ್ರು ಏನು ಮಾಡ್ತಾರೆ, ಕೆಲವು ಬುಟ್ಟಿಗಳನ್ನು, ಪ್ಲಾಸ್ಟಿಕ್ ಬುಟ್ಟಿಗಳನ್ನು ಕೊಟ್ಟು ಅದರಲ್ಲಿ ಮಕ್ಕಳ ಒಂದು ಯೂರಿನನ್ನು ಕಲೆಕ್ಟ್ ಮಾಡಿಕೊಂಡು ಆ ಯೂರಿನನ್ನು ಕೆಲವು ಅಂಗಡಿಗಳಿಗೆ, ಹೋಟೆಲ್ಗಳಿಗೆ ಮಾರಾಟ ಮಾಡ್ತಾರೆ. ಇದು ಹೋಟೆಲ್ಗಳು ಕೂಡ ಸಿಗ್ತದೆ. ಅವ್ರ ಯೂರಿನನ್ನು ತೆಗೆದುಕೊಂಡು ಅದನ್ನು ಕಲೆಕ್ಟ್ ಮಾಡಿ ಅದರಲ್ಲಿನೇ ಬಾಯ್ಲ್ ಮಾಡ್ತಾರೆ. ಫಸ್ಟು ಅದರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಸುಮಾರು ಹೊತ್ತು ಅದರಲ್ಲಿ ಅದನ್ನು ನೆನೆಸ್ತಾರೆ. ಅಂತಂದರೆ ಅದರಲ್ಲಿ ಅದನ್ನು ಸೋಕ್ ಮಾಡಿಡ್ತಾರೆ. ಅದರಲ್ಲಿಟ್ಟು ನಂತರ ಅದನ್ನು ಏನು ಮಾಡೋಕೆ ಹಾಕ್ತಾರೆ, ಬಾಯ್ಲ್ ಮಾಡೋಕೆ ಹಾಕ್ತಾರೆ. ಬಾಯ್ಲ್ ಆಗುವಾಗ ಈ ಸಿಪ್ಪೆ ಸ್ವಲ್ಪ ಒಡೆಯುತ್ತೆ ನೋಡಿ, ಅತಿಯಾಗಿ ಬಾಯ್ಲ್ ಆಗ್ತಾ ಇದ್ರೆ. ಸೊ ಆ ಥರ ಸಿಪ್ಪೆ ಒಡೆಯೋ ರೀತಿಯಲ್ಲಿ ಬಿಟ್ಟು ನಂತರ ಏನು ಮಾಡ್ತಾರೆ, ಆ ಒಂದು ಮೊಟ್ಟೆಗಳನ್ನು ಸೇವಿಸ್ತಾರೆ. ಸೊ ಕೆಲವರು ಹೇಳ್ತಾರೆ ಅದ್ರದ್ದು ದುರ್ವಾಸನೆ ಇರುತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ಇನ್ನೂ ಕೆಲವರು ಹೇಳ್ತಾರೆ ಅದು ಒಂದು ಯೂನಿಕ್ ಆದಂಥ ಒಂದು ಅರೋಮ ಕೊಡುತ್ತೆ, ಆ ಥರವಾದಂಥ ಒಂದು ಫ್ಲೇವರ್ ಅಥವಾ ಸ್ಮೆಲ್ ಆ ಥರಕ್ಕೆ ಇರುತ್ತೆ ಅಂತ ಕೆಲವರು ಹೇಳ್ತಾರೆ. ಬಟ್ ಅದು ಗೊತ್ತಿಲ್ಲ. ಸೊ ಇದಕ್ಕೆ ಅವ್ರು ಏನಂತ ಕರೀತಾರೆ ಅಂತಂದರೆ Virgin Boys Eggs ಅಂತ ಕರೀತಾರೆ. ಸೊ ಈ Virgin Boys Eggs ಏನಿದೆ ಅಲ್ಲ, ಸೊ ಇದು ಡಾಂಗ್ಯಾಂಗ್ನಲ್ಲಿ ಒಂದು ಸಾಂಪ್ರದಾಯಿಕವಾದಂಥ ಒಂದು ಪದ್ಧತಿ, ಒಂದು ಆಹಾರ ಪದ್ಧತಿ. ಇದನ್ನು ಸೇವಿಸೋದ್ರಿಂದ ಆರೋಗ್ಯದ ಲಾಭಗಳಿದೆ ಅಂದ್ಕೊಂಡು ಅವರು ಅದನ್ನು ಪ್ರಯೋಗಿಸ್ತಾ ಇದ್ದಾರೆ. ಇದನ್ನು ಕೇಳಿದಾಗ ನನಗೆ ಒಂಥರ ಆಶ್ಚರ್ಯ ಅನಿಸುತ್ತೆ. ಯಾಕಂತಂದ್ರೆ ಈ ಒಂದು Virgin Boys Eggs ಏನಿದೆ ಅಲ್ಲ, 10 ವರ್ಷದ ಕೆಳಗಿರ್ತಕ್ಕಂಥ ಈ ಬಾಲಕರ ಒಂದು ಮೂತ್ರದಲ್ಲಿ ಕುದಿಸಿ ಅಥವಾ ಅದನ್ನ ಬೇಯಿಸಿ ತಿನ್ನುವಂಥದ್ದು. ಸೊ ಆ ಮಕ್ಕಳಿಗೆ ಏನಾದರೂ ಆರೋಗ್ಯ ಸರಿ ಇರಲಿಲ್ಲ ಅಂದರೆ ಆ ಒಂದು ಮೂತ್ರವನ್ನು, ಅಂದರೆ ಯೂರಿನನ್ನು ಅವ್ರು ಕಲೆಕ್ಟ್ ಮಾಡಲ್ಲ. ಬಟ್ ಮಕ್ಕಳ ಆರೋಗ್ಯವಾಗಿರುವಂಥ ಮಕ್ಕಳ ಯೂರಿನನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಮಾರಾಟ ಮಾಡಿ ಆ ಯೂರಿನ್ನಲ್ಲಿ ಫಸ್ಟ್ ಮೊಟ್ಟೆಗಳನ್ನು ನಾನು ಹಿಂದೆ ಹೇಳಿದ ರೀತಿಯಲ್ಲಿ ನೆನೆಸಿ ನಂತರ ಅದನ್ನು ಕುದಿಸಿ ಅಥವಾ ಬೇಯಿಸಿ ಅದನ್ನು ತಿಂದು ಅದರಿಂದ ಒಳ್ಳೆ ಆರೋಗ್ಯ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆಯನ್ನು ಈ ಒಂದು ಡಾಂಗ್ಯಾಂಗ್ ಸಿಟಿಯಲ್ಲಿ ಜನಗಳು ಹೊಂದಿದ್ದಾರೆ. ಆದರೆ ಇದಕ್ಕೆ ಯಾವುದೇ ರೀತಿಯ ಮೆಡಿಕಲ್ ಒಂದು ಪುರಾವೆಗಳು ಇಲ್ಲ. ಆದರೂ ಕೂಡ ಇವರ ಪದ್ಧತಿಯನ್ನು ಪಾಲನೆ ಮಾಡಿಕೊಂಡು ಈ ಒಂದು ಮಾಡರ್ನ್ ಆಗಿ ಇರುವಂಥ ಪ್ರಪಂಚದಲ್ಲಿ ಕೂಡ ನಡೆಸ್ತಾ ಬಂದಿದ್ದಾರೆ. ಇದನ್ನು ಕೇಳಿದಾಗ ನನಗೆ ಕೂಡ ಒಂದು ಆಶ್ಚರ್ಯ ಅನಿಸ್ತು, ಹಾಗೆ ವಿಚಿತ್ರನೂ ಕೂಡ ಅನಿಸ್ತು, ಮೂತ್ರದಲ್ಲಿ ಬೇಯಿಸಿರ್ತಕ್ಕಂಥ ಮೊಟ್ಟೆ ತಿನ್ನೋದು. ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಮೀಟ್ ಮಾಡ್ತೇನೆ. Until then, take care, good.